ನಮಸ್ಕಾರ ವೀಕ್ಷಕರೇ, ಮೌನ ಮಂಜರಿ ಚಾನೆಲ್ಗೆ ಸ್ವಾಗತ. ಇಲ್ಲಿ ನಾವು ಸಂಬಂಧಗಳ ಆಳಕ್ಕೆ ಇಳಿದು ಹೇಳಲಾಗದ ಭಾವನೆಗಳ ಕತೆಗಳನ್ನು ತೆರೆದಿಡುತ್ತೇವೆ. ಇವತ್ತಿನ ಕತೆ ಗಂಡನ ನೆರಳಲ್ಲಿ ಬಾಸ್ನ ಸೆಳೆತ ನಿಮ್ಮನ್ನು ಕುತೂಹಲದಲ್ಲಿ ಮುಳುಗಿಸುತ್ತದೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಕತೆ ಶುರು ಮಾಡೋಣ. ಸಂಧ್ಯಾ ಹೊಸ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿ ಒಂದು ತಿಂಗಳಾಗಿತ್ತು. ಮನೆಯ ಜವಾಬ್ದಾರಿ, ಗಂಡನ ಪ್ರೀತಿ ಎಲ್ಲ ಇದ್ದರೂ ಆಫೀಸಿನ ವಾತಾವರಣ ಅವಳನ್ನು ಹೊಸ ಲೋಕಕ್ಕೆ ಕರೆದೊಯ್ಯುತ್ತಿತ್ತು. ಅದರಲ್ಲೂ ಬಾಸ್ ವಿಕ್ರಮ್ ಆಕರ್ಷಕ ವ್ಯಕ್ತಿತ್ವ. ವಿಕ್ರಮ್ ನೋಡಲು ಸುಂದರವಾಗಿದ್ದರು, ಮಾತು ಕೇಳಲು ಇಂಪಾಗಿತ್ತು. ಅವರ ಕಣ್ಣುಗಳು ಸಂಧ್ಯಾಳನ್ನು ನೇರವಾಗಿ ನೋಡುವಾಗ ಅವಳ ಮನಸ್ಸಿನಲ್ಲಿ ಏನೋ ಸಂಚಲನವಾಗುತ್ತಿತ್ತು. ಆದರೆ ಅವಳು ತನ್ನ ಗಂಡ ರಘು ಬಗ್ಗೆ ಅಪಾರ ಪ್ರೀತಿ ಹೊಂದಿದ್ದಳು. ಸಂಧ್ಯಾ ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಮುಗಿಸಿ ಆಫೀಸ್ಗೆ ಹೋಗುತ್ತಿದ್ದಳು. ರಘು ಕೂಡ ಅವಳನ್ನು ಪ್ರೀತಿಸುತ್ತಿದ್ದನು, ಆದರೆ ಅವನಿಗೆ ತನ್ನದೇ ಆದ ಚಿಂತೆಗಳಿದ್ದವು. ಸಂಧ್ಯಾ ಆಫೀಸಿಗೆ ಹೋದ ಮೇಲೆ ಅವಳು ತನ್ನ ಕೆಲಸದಲ್ಲಿ ಮುಳುಗುತ್ತಿದ್ದಳು. ವಿಕ್ರಮ್ ಆಗಾಗ ಅವಳ ಹತ್ತಿರ ಬಂದು ಕೆಲಸದ ಬಗ್ಗೆ ಮಾತನಾಡುತ್ತಿದ್ದರು. ಅವರ ಮಾತುಗಳಲ್ಲಿ ಒಂದು ರೀತಿಯ ಕಾಳಜಿ ಇರುತ್ತಿತ್ತು. ಒಂದು ದಿನ ವಿಕ್ರಮ್ ಸಂಧ್ಯಾಳನ್ನು ತಮ್ಮ ಕ್ಯಾಬಿನ್ಗೆ ಕರೆದರು. ಸಂಧ್ಯಾ, ನಿಮ್ಮ ಕೆಲಸ ತುಂಬಾ ಚೆನ್ನಾಗಿದೆ. ನಿಮಗೆ ಏನಾದರೂ ಸಹಾಯ ಬೇಕಾದರೆ ಕೇಳಿ ಎಂದರು. ಸಂಧ್ಯಾಳಿಗೆ ಧನ್ಯವಾದ ಹೇಳಬೇಕೆನಿಸಿತು, ಆದರೆ ಅವಳ ಗಂಟಲು ಒಣಗಿದಂತಿತ್ತು. ಅವಳು ತಲೆ ಅಲ್ಲಾಡಿಸಿ ಸಮ್ಮತಿಸಿದಳು. ವಿಕ್ರಮ್ ಅವಳನ್ನೇ ನೋಡುತ್ತಾ ನಿಂತರು. ಆ ನೋಟದಲ್ಲಿ ಏನೋ ಇತ್ತು, ಸಂಧ್ಯಾಳಿಗೆ ಅರ್ಥವಾಗದ ಒಂದು ಸೆಳೆತ. ಕೆಲವು ದಿನಗಳ ನಂತರ ಆಫೀಸಿನಲ್ಲಿ ಒಂದು ಪಾರ್ಟಿ ಇತ್ತು. ಸಂಧ್ಯಾ ಹೋಗಬೇಕು ಬೇಡವೋ ಎಂದು ಯೋಚಿಸುತ್ತಿದ್ದಳು. ರಘು ಒತ್ತಾಯಿಸಿದ್ದರಿಂದ ಅವಳು ಹೋಗಲು ಒಪ್ಪಿಕೊಂಡಳು. ಪಾರ್ಟಿಯಲ್ಲಿ ವಿಕ್ರಮ್ ಅವಳ ಹತ್ತಿರ ಬಂದರು. ಸಂಧ್ಯಾ, ನೀವು ತುಂಬಾ ಸುಂದರವಾಗಿ ಕಾಣುತ್ತಿದ್ದೀರಿ ಎಂದು ವಿಕ್ರಮ್ ಮೆಲ್ಲಗೆ ಹೇಳಿದರು. ಸಂಧ್ಯಾ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಅವಳ ಮನಸ್ಸಿನಲ್ಲಿ ಒಂದು ರೀತಿಯ ಗೊಂದಲ ಶುರುವಾಯಿತು. ಪಾರ್ಟಿ ಮುಗಿದ ಮೇಲೆ ವಿಕ್ರಮ್ ಸಂಧ್ಯಾಳನ್ನು ಮನೆಗೆ ಡ್ರಾಪ್ ಮಾಡಲು ಬಂದರು. ಕಾರ್ನಲ್ಲಿ ಇಬ್ಬರೂ ಮೌನವಾಗಿ ಕುಳಿತಿದ್ದರು. ಆ ಮೌನದಲ್ಲಿ ಒಂದು ರೀತಿಯ ಉದ್ವಿಗ್ನತೆ ಇತ್ತು. ಸಂಧ್ಯಾ ತನ್ನ ಮನಸ್ಸನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತಿದ್ದಳು. ವಿಕ್ರಮ್ ಮನೆಯ ಹತ್ತಿರ ಕಾರ್ ನಿಲ್ಲಿಸಿದರು. ಸಂಧ್ಯಾ, ನನಗೊಂದು ಮಾತು ಹೇಳಬೇಕೆನಿಸುತ್ತಿದೆ ಎಂದರು. ಸಂಧ್ಯಾ ಅವರ ಕಡೆ ತಿರುಗಿಯೂ ನೋಡಲಿಲ್ಲ. ಹೇಳಿ ಎಂದು ಅವಳು ತಡಕಾಡುತ್ತಾ ನುಡಿದಳು. ನನಗೆ ನಿಮ್ಮ ಬಗ್ಗೆ ಒಂದು ವಿಶೇಷವಾದ ಭಾವನೆ ಇದೆ, ವಿಕ್ರಮ್ ಹೇಳಿದರು. ಸಂಧ್ಯಾ ಆಶ್ಚರ್ಯದಿಂದ ವಿಕ್ರಮ್ ಕಡೆ ನೋಡಿದಳು. ಅವಳ ಕಣ್ಣುಗಳಲ್ಲಿ ಭಯ ಮತ್ತು ಗೊಂದಲ ಎದ್ದು ಕಾಣುತ್ತಿತ್ತು. ನಾನು ನಿಮಗೆ ತಪ್ಪು ಅರ್ಥ ಬರುವಂತೆ ಮಾತನಾಡಲು ಇಷ್ಟಪಡುವುದಿಲ್ಲ, ಆದರೆ ನನ್ನ ಮನಸ್ಸಿನಲ್ಲಿರುವುದನ್ನು ಹೇಳದೆ ಇರಲಾರೆ ಎಂದು ವಿಕ್ರಮ್ ಮುಂದುವರೆದರು. ಸಂಧ್ಯಾ ಏನು ಹೇಳಬೇಕೆಂದು ತಿಳಿಯದೆ ಸುಮ್ಮನಾದಳು. ನಾನು ಹೋಗಬೇಕು ಎಂದು ಹೇಳಿ ಅವಳು ಕಾರ್ನಿಂದ ಇಳಿದು ಮನೆಗೆ ಓಡಿ ಹೋದಳು. ಅವಳ ಮನಸ್ಸು ಗೊಂದಲದಿಂದ ತುಂಬಿತ್ತು.
ರಘು ಮನೆಯಲ್ಲಿ ಅವಳಿಗಾಗಿ ಕಾಯುತ್ತಿದ್ದನು. ಅವಳನ್ನು ನೋಡಿದ ತಕ್ಷಣ, ಏನಾಯಿತು? ಯಾಕೆ ಅಷ್ಟು ಗಾಬರಿಯಾಗಿದ್ದೀಯಾ ಎಂದು ಕೇಳಿದನು. ಸಂಧ್ಯಾ ಸುಳ್ಳು ಹೇಳಲು ಪ್ರಯತ್ನಿಸಿದಳು. ಏನಿಲ್ಲ, ತಲೆನೋವು ಅಷ್ಟೇ. ರಘು ಅವಳನ್ನು ಹತ್ತಿರಕ್ಕೆ ತೆಗೆದುಕೊಂಡು ಸಮಾಧಾನ ಮಾಡಿದನು. ಆದರೆ ಸಂಧ್ಯಾಳ ಮನಸ್ಸಿನಲ್ಲಿ ವಿಕ್ರಮ್ ಹೇಳಿದ ಮಾತುಗಳು ಸುಳಿದಾಡುತ್ತಿದ್ದವು. ಅವಳು ರಾತ್ರಿಯಿಡೀ ನಿದ್ರೆ ಮಾಡಲಿಲ್ಲ. ಮಾರನೇ ದಿನ ಆಫೀಸ್ಗೆ ಹೋಗಲು ಸಂಧ್ಯಾಳಿಗೆ ಭಯವಾಗುತ್ತಿತ್ತು. ಆದರೆ ಹೋಗುವುದು ಅನಿವಾರ್ಯವಾಗಿತ್ತು. ಆಫೀಸಿಗೆ ಹೋದ ತಕ್ಷಣ ವಿಕ್ರಮ್ ಅವಳನ್ನು ಭೇಟಿಯಾದರು. ಸಂಧ್ಯಾ, ನಿನ್ನೆ ನಾನು ಹೇಳಿದ ಮಾತಿಗೆ ನಿಮಗೆ ಬೇಸರವಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಎಂದರು. ಸಂಧ್ಯಾ ಮೌನವಾಗಿ ತಲೆ ಅಲ್ಲಾಡಿಸಿದಳು. ಅಂದಿನಿಂದ ವಿಕ್ರಮ್ ಮತ್ತು ಸಂಧ್ಯಾ ನಡುವಿನ ಸಂಬಂಧ ಬದಲಾಯಿತು. ಇಬ್ಬರೂ ದೂರ ಸರಿಯಲು ಪ್ರಯತ್ನಿಸಿದರು, ಆದರೆ ಅವರ ನಡುವಿನ ಆಕರ್ಷಣೆ ಕಡಿಮೆಯಾಗಲಿಲ್ಲ. ಸಂಧ್ಯಾಳಿಗೆ ತನ್ನ ಗಂಡನ ಬಗ್ಗೆ ಅಪಾರ ಪ್ರೀತಿ ಇತ್ತು, ಆದರೆ ವಿಕ್ರಮ್ ಬಗ್ಗೆ ಒಂದು ರೀತಿಯ ಸೆಳೆತ ಅವಳನ್ನು ಕಾಡುತ್ತಿತ್ತು. ಇದು ಅವಳ ಮನಸ್ಸಿನಲ್ಲಿ ದೊಡ್ಡ ಸಂಘರ್ಷವನ್ನು ಹುಟ್ಟುಹಾಕಿತು. ಒಂದು ದಿನ ವಿಕ್ರಮ್ ಸಂಧ್ಯಾಳಿಗೆ ಒಂದು ಇಮೇಲ್ ಕಳುಹಿಸಿದರು. ಸಂಧ್ಯಾ, ನಾನು ನಿಮ್ಮನ್ನು ಭೇಟಿಯಾಗಲು ಬಯಸುತ್ತೇನೆ. ಒಂದು ಕಾಫಿ ಶಾಪ್ನಲ್ಲಿ ಸಂಜೆ 5 ಗಂಟೆಗೆ ಬನ್ನಿ ಎಂದು ಬರೆದಿದ್ದರು. ಸಂಧ್ಯಾ ಏನು ಮಾಡಬೇಕೆಂದು ತಿಳಿಯದೆ ಗೊಂದಲಕ್ಕೊಳಗಾದಳು. ಹೋಗಬೇಕೋ ಬೇಡವೋ ಎಂದು ತೊಳಲಾಡುತ್ತಿದ್ದಳು. ಕೊನೆಗೆ ಅವಳು ಹೋಗಲು ನಿರ್ಧರಿಸಿದಳು. ಸಂಜೆ 5 ಗಂಟೆಗೆ ಸಂಧ್ಯಾ ಕಾಫಿ ಶಾಪ್ಗೆ ಹೋದಳು. ವಿಕ್ರಮ್ ಅವಳಿಗಾಗಿ ಕಾಯುತ್ತಿದ್ದರು. ಇಬ್ಬರೂ ಮುಖಾಮುಖಿಯಾಗಿ ಕುಳಿತರು. ವಿಕ್ರಮ್ ಗಂಭೀರವಾಗಿ ಮಾತನಾಡಲು ಶುರುಮಾಡಿದರು. ಸಂಧ್ಯಾ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಆದರೆ ನಿಮ್ಮ ಗಂಡನಿಗೆ ಮೋಸ ಮಾಡಲು ನಾನು ಬಯಸುವುದಿಲ್ಲ. ನಾನು ನಿಮ್ಮನ್ನು ಕೇವಲ ಸ್ನೇಹಿತೆಯಾಗಿ ನೋಡಲು ಪ್ರಯತ್ನಿಸುತ್ತೇನೆ ಎಂದರು. ಸಂಧ್ಯಾಳಿಗೆ ಸಮಾಧಾನವಾಯಿತು. ವಿಕ್ರಮ್ ತನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಂಡಿದ್ದಾರೆಂದು ತಿಳಿದು ಅವಳಿಗೆ ನೆಮ್ಮದಿಯಾಯಿತು. ವಿಕ್ರಮ್, ನೀವು ನನ್ನ ಒಳ್ಳೆಯ ಸ್ನೇಹಿತರು. ನಿಮ್ಮ ಸ್ನೇಹವನ್ನು ನಾನು ಎಂದಿಗೂ ಕಳೆದುಕೊಳ್ಳಲು ಬಯಸುವುದಿಲ್ಲ ಎಂದು ಸಂಧ್ಯಾ ಹೇಳಿದಳು. ಅಂದಿನಿಂದ ವಿಕ್ರಮ್ ಮತ್ತು ಸಂಧ್ಯಾ ನಡುವಿನ ಸಂಬಂಧ ಒಂದು ಹೊಸ ತಿರುವು ಪಡೆಯಿತು. ಇಬ್ಬರೂ ಒಳ್ಳೆಯ ಸ್ನೇಹಿತರಾದರು, ಆದರೆ ಅವರ ನಡುವಿನ ಆಕರ್ಷಣೆ ಒಂದು ರಹಸ್ಯವಾಗಿ ಉಳಿಯಿತು. ಸಂಧ್ಯಾ ತನ್ನ ಗಂಡನೊಂದಿಗೆ ಸಂತೋಷದಿಂದ ಜೀವನ ನಡೆಸುತ್ತಿದ್ದಳು, ಆದರೆ ವಿಕ್ರಮ್ ಬಗ್ಗೆ ಅವಳ ಮನಸ್ಸಿನಲ್ಲಿ ಒಂದು ಸಣ್ಣ ಭಾವನೆ ಸದಾ ಇರುತ್ತಿತ್ತು. ಕಾಲಗಳು ಉರುಳಿದಂತೆ ಸಂಧ್ಯಾ ಮತ್ತು ವಿಕ್ರಮ್ ನಡುವಿನ ಬಾಂಧವ್ಯ ಇನ್ನಷ್ಟು ಗಟ್ಟಿಯಾಯಿತು. ವೃತ್ತಿಪರ ಸಂಬಂಧದೊಂದಿಗೆ ಅವರಿಬ್ಬರೂ ಉತ್ತಮ ಸ್ನೇಹಿತರಾಗಿದ್ದರು. ಆದರೆ ಸಂಧ್ಯಾಳ ಮನಸ್ಸಿನಾಳದಲ್ಲಿ ಒಂದು ಪ್ರಶ್ನೆ ಸದಾ ಕಾಡುತ್ತಿತ್ತು: ವಿಕ್ರಮ್ ನಿಜವಾಗಿಯೂ ತನ್ನನ್ನು ಕೇವಲ ಸ್ನೇಹಿತೆಯಾಗಿ ನೋಡುತ್ತಿದ್ದಾರೆಯೇ? ಒಂದು ದಿನ ಕಂಪನಿಯಲ್ಲಿ ದೊಡ್ಡ ಪ್ರಾಜೆಕ್ಟ್ ನಡೆಯುತ್ತಿತ್ತು. ವಿಕ್ರಮ್ ಮತ್ತು ಸಂಧ್ಯಾ ಇಬ್ಬರೂ ಅದರಲ್ಲಿ ತಲ್ಲೀನರಾಗಿದ್ದರು. ರಾತ್ರಿ ತಡವಾಗುವವರೆಗೂ ಅವರು ಕೆಲಸ ಮಾಡಬೇಕಾಯಿತು. ಒಂದು ಹಂತದಲ್ಲಿ ಇಬ್ಬರೂ ದಣಿದು ಕುರ್ಚಿಯ ಮೇಲೆ ಕುಳಿತರು. ವಿಕ್ರಮ್ ಸಂಧ್ಯಾಳ ಕಡೆಗೆ ನೋಡಿದರು. ಆ ನೋಟದಲ್ಲಿ ಸ್ನೇಹವಿತ್ತು, ಕಾಳಜಿಯಿತ್ತು, ಆದರೆ ಅದಕ್ಕಿಂತ ಹೆಚ್ಚಾಗಿ ಏನೋ ಇತ್ತು. ಸಂಧ್ಯಾ, ನೀನು ತುಂಬಾ ಕಷ್ಟಪಡುತ್ತಿದ್ದೀಯಾ. ಮನೆಗೆ ಹೋಗಿ ವಿಶ್ರಾಂತಿ ತಗೋ ಎಂದರು ವಿಕ್ರಮ್.
ಇಲ್ಲ ವಿಕ್ರಮ್, ಪ್ರಾಜೆಕ್ಟ್ ಮುಗಿಯುವವರೆಗೂ ನಾನು ಇಲ್ಲೇ ಇರುತ್ತೇನೆ, ಸಂಧ್ಯಾ ಉತ್ತರಿಸಿದಳು. ನಿನ್ನ ಬಗ್ಗೆ ನನಗೆ ಕಾಳಜಿ ಇದೆ ಸಂಧ್ಯಾ. ನೀನು ನನ್ನ ಒಳ್ಳೆಯ ಸ್ನೇಹಿತೆ, ವಿಕ್ರಮ್ ಹೇಳಿದಾಗ ಸಂಧ್ಯಾಳ ಹೃದಯ ಬಡಿತ ಜೋರಾಯಿತು. ಆ ರಾತ್ರಿ ಸಂಧ್ಯಾ ಮನೆಗೆ ಹೋದಾಗ ಅವಳ ಮನಸ್ಸು ವಿಕ್ರಮ್ನ ಮಾತುಗಳಲ್ಲೇ ಸುತ್ತುತ್ತಿತ್ತು. ಅವಳು ರಘುವಿನ ಪಕ್ಕದಲ್ಲಿ ಮಲಗಿದ್ದರೂ ಅವಳ ಆಲೋಚನೆಗಳು ವಿಕ್ರಮ್ನ ಕಡೆಗೆ ವಾಲುತ್ತಿದ್ದವು. ಅವಳ ಮನಸ್ಸಿನಲ್ಲಿ ಗೊಂದಲ ಹೆಚ್ಚಾಯಿತು. ತನ್ನ ಗಂಡನಿಗೆ ಮೋಸ ಮಾಡುತ್ತಿದ್ದೇನೆಯೇ ಎಂಬ ಪ್ರಶ್ನೆ ಅವಳನ್ನು ಕಾಡಲಾರಂಭಿಸಿತು. ಮರುದಿನ ಆಫೀಸಿನಲ್ಲಿ ವಿಕ್ರಮ್ ಸಂಧ್ಯಾಳನ್ನು ದೂರವಿಡಲು ಪ್ರಯತ್ನಿಸುತ್ತಿದ್ದರು. ಆದರೆ ಅವರ ಕಣ್ಣುಗಳು ಆಗಾಗ ಸಂಧ್ಯಾಳನ್ನು ಹುಡುಕುತ್ತಿದ್ದವು. ಸಂಧ್ಯಾ ಕೂಡ ವಿಕ್ರಮ್ನನ್ನು ನೋಡದೇ ಇರಲು ಸಾಧ್ಯವಾಗುತ್ತಿರಲಿಲ್ಲ. ಅವರ ನಡುವೆ ಒಂದು ರೀತಿಯ ಮೌನ ಆವರಿಸಿತು. ಸಂಜೆ ವಿಕ್ರಮ್ ಸಂಧ್ಯಾಳನ್ನು ತಮ್ಮ ಕ್ಯಾಬಿನ್ಗೆ ಕರೆದರು. ಸಂಧ್ಯಾ, ನಾನು ನಿನಗೆ ಒಂದು ವಿಷಯ ಹೇಳಬೇಕು ಎಂದರು. ಸಂಧ್ಯಾ ಭಯದಿಂದ ವಿಕ್ರಮ್ನ ಕಡೆ ನೋಡಿದಳು. ನಾನು ಬೇರೆ ಕಂಪನಿಗೆ ಹೋಗುತ್ತಿದ್ದೇನೆ, ವಿಕ್ರಮ್ ಹೇಳಿದಾಗ ಸಂಧ್ಯಾ ಆಶ್ಚರ್ಯಚಕಿತಳಾದಳು. ಏಕೆ ವಿಕ್ರಮ್? ಏನಾಯಿತು? ಸಂಧ್ಯಾ ಕೇಳಿದಳು. ನಾನು ಇಲ್ಲಿ ಇನ್ನು ಮುಂದೆ ಕೆಲಸ ಮಾಡಲು ಸಾಧ್ಯವಿಲ್ಲ. ನಿನ್ನ ಹತ್ತಿರ ಇರುವಷ್ಟು ನನ್ನ ಮನಸ್ಸನ್ನು ನಾನು ನಿಯಂತ್ರಿಸಲು ಸಾಧ್ಯವಾಗುತ್ತಿಲ್ಲ, ವಿಕ್ರಮ್ ಉತ್ತರಿಸಿದರು. ಸಂಧ್ಯಾಳಿಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ವಿಕ್ರಮ್ ತನ್ನ ಜೀವನದಿಂದ ದೂರ ಹೋಗುತ್ತಿದ್ದಾರೆ ಎಂಬ ದುಃಖ ಅವಳನ್ನು ಆವರಿಸಿತು. ಆದರೆ ಅದೇ ಸಮಯದಲ್ಲಿ ಅವಳು ನಿರಾಳತೆಯನ್ನು ಅನುಭವಿಸಿದಳು. ಅವರ ನಡುವಿನ ಆಕರ್ಷಣೆ ಇನ್ನು ಮುಂದೆ ಅವಳನ್ನು ಕಾಡುವುದಿಲ್ಲ ಎಂದು ಅವಳು ತಿಳಿದುಕೊಂಡಳು. ವಿಕ್ರಮ್ ಕಂಪನಿಯನ್ನು ತೊರೆದ ನಂತರ ಸಂಧ್ಯಾ ತನ್ನ ಕೆಲಸದಲ್ಲಿ ಮುಳುಗಿದಳು. ಅವಳು ತನ್ನ ಗಂಡ ರಘುವಿನೊಂದಿಗೆ ಹೆಚ್ಚು ಸಮಯ ಕಳೆಯಲು ಪ್ರಾರಂಭಿಸಿದಳು. ಅವರ ನಡುವಿನ ಪ್ರೀತಿ ಮತ್ತು ವಿಶ್ವಾಸ ಇನ್ನಷ್ಟು ಹೆಚ್ಚಾಯಿತು. ಆದರೆ ವಿಕ್ರಮ್ನ ನೆನಪು ಅವಳ ಮನಸ್ಸಿನಲ್ಲಿ ಒಂದು ರಹಸ್ಯವಾಗಿ ಉಳಿಯಿತು. ವರ್ಷಗಳು ಕಳೆದವು. ಸಂಧ್ಯಾ ತನ್ನ ಜೀವನದಲ್ಲಿ ಸಂತೋಷವಾಗಿದ್ದಳು. ಒಂದು ದಿನ ಅವಳಿಗೆ ಹಳೆಯ ಸ್ನೇಹಿತೆಯೊಬ್ಬಳಿಂದ ಕರೆ ಬಂತು. ಆಕೆ ವಿಕ್ರಮ್ ಬೇರೆ ನಗರದಲ್ಲಿ ನೆಲೆಸಿದ್ದಾರೆಂದು ಹೇಳಿದಳು. ಸಂಧ್ಯಾಳಿಗೆ ವಿಕ್ರಮ್ ಹೇಗಿದ್ದಾರೆ ಎಂದು ತಿಳಿಯಲು ಕುತೂಹಲವಿತ್ತು. ಒಂದು ಸಂಜೆ ಸಂಧ್ಯಾ ರಘುವಿನೊಂದಿಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಳು. ಅಲ್ಲಿ ಅವಳು ವಿಕ್ರಮ್ನನ್ನು ನೋಡಿದಳು. ವಿಕ್ರಮ್ ಕೂಡ ಸಂಧ್ಯಾಳನ್ನು ನೋಡಿದರು. ಇಬ್ಬರೂ ಪರಸ್ಪರ ಹತ್ತಿರ ಬಂದರು. ಹೇಗಿದ್ದೀಯಾ ಸಂಧ್ಯಾ? ವಿಕ್ರಮ್ ಕೇಳಿದರು. ನಾನು ಚೆನ್ನಾಗಿದ್ದೇನೆ ವಿಕ್ರಮ್. ನೀನು ಹೇಗಿದ್ದೀಯಾ? ಸಂಧ್ಯಾ ಉತ್ತರಿಸಿದಳು. ನಾನು ಕೂಡ ಚೆನ್ನಾಗಿದ್ದೇನೆ. ನಿನ್ನನ್ನು ಮತ್ತೆ ನೋಡಿ ನನಗೆ ತುಂಬಾ ಸಂತೋಷವಾಗಿದೆ, ವಿಕ್ರಮ್ ಹೇಳಿದರು. ಇಬ್ಬರೂ ಸ್ವಲ್ಪ ಹೊತ್ತು ಮಾತನಾಡಿದರು. ಅವರ ನಡುವಿನ ಹಳೆಯ ಸ್ನೇಹ ಮತ್ತೆ ಚಿಗುರೊಡೆಯಿತು. ಆದರೆ ಈ ಬಾರಿ ಅವರ ನಡುವೆ ಯಾವುದೇ ಆಕರ್ಷಣೆ ಇರಲಿಲ್ಲ. ಅವರು ಕೇವಲ ಒಳ್ಳೆಯ ಸ್ನೇಹಿತರಾಗಿದ್ದರು. ಸಂಧ್ಯಾ ಮನೆಗೆ ಹೋದಾಗ ಅವಳ ಮನಸ್ಸು ಶಾಂತವಾಗಿತ್ತು. ವಿಕ್ರಮ್ ತನ್ನ ಜೀವನದಲ್ಲಿ ಒಂದು ನೆನಪಾಗಿ ಉಳಿದಿದ್ದಾರೆ ಎಂದು ಅವಳು ಅರಿತುಕೊಂಡಳು. ಆ ನೆನಪು ಅವಳನ್ನು ಎಂದಿಗೂ ಕಾಡುವುದಿಲ್ಲ ಎಂದು ಅವಳು ತಿಳಿದುಕೊಂಡಳು. ಸಂಧ್ಯಾ ತನ್ನ ಗಂಡ ರಘುವಿನೊಂದಿಗೆ ಸಂತೋಷದಿಂದ ಜೀವನ ನಡೆಸಿದಳು. ಅವರ ಪ್ರೀತಿ ಮತ್ತು ವಿಶ್ವಾಸ ಸದಾ ಒಂದಾಗಿ ಉಳಿಯಿತು.
ಈ ಕಥೆಯು ಕೇವಲ ಕಾಲ್ಪನಿಕ. ಯಾವುದೇ ವ್ಯಕ್ತಿ, ಸ್ಥಳ ಅಥವಾ ಘಟನೆಗೆ ಸಂಬಂಧಿಸಿದಂತೆ ಹೋಲಿಕೆ ಇದ್ದಲ್ಲಿ ಅದು ಕೇವಲ ಕಾಕತಾಳೀಯ. ಈ ಕಥೆಯ ಉದ್ದೇಶ ಯಾರ ಮನಸ್ಸಿಗೂ ನೋವುಂಟು ಮಾಡುವುದಲ್ಲ. ಪ್ರೇಕ್ಷಕರು ಕಥೆಯನ್ನು ಕೇವಲ ಮನರಂಜನೆಗಾಗಿ ಮಾತ್ರ ನೋಡಬೇಕೆಂದು ವಿನಂತಿಸುತ್ತೇವೆ. ಧನ್ಯವಾದಗಳು ವೀಕ್ಷಕರೇ. ನಮ್ಮ ಕತೆ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇವೆ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮೌನ ಮಂಜರಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.